Hi, hello, welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಏನಪ್ಪ ಅಂದರೆ ನಿಮ್ಗಾಲೆ ತಮ್ಲೈನ್ ನೋಡಿ ಗೊತ್ತಾಗಿರ್ತೈತಿ. ಹೌದು, ಇದು ನನ್ನ ಮೊದಲನೆಯ ಅಂದರೆ First YouTube payment. So ಈ ಯೂಟ್ಯೂಬ್ ಪೇಮೆಂಟ್ ನನಗೆ ಸುಮಾರು ದಿನವೇ ಆಗಿತ್ತು ಬಂದು, ಬಟ್ ಆ ಟೈಮಲ್ಲಿ ನನ್ನ ಹೆಲ್ತ್ ಇಶ್ಯೂ ಇತ್ತಲ್ಲ. ಆ್ಯಕ್ಚುಲಿ ಏನಾಗಿತ್ತು ಅಂತ ಹೇಳಿದರೆ, ನನಗೆ ಸ್ಯಾಲ್ರಿ ಫಸ್ಟ್ ಪೇಮೆಂಟು ಒಂದು ವರ್ಷದ ಹಿಂದೆಯೇ ಬರಬೇಕಾಗಿತ್ತು. ಬಟ್ ನಾನು ಮಾಡಿರೋ ಮಿಸ್ಟೇಕಿಂದ ಏನಾಯಿತು, ಅದು ಇಲ್ಲಿವರೆಗೂ ಡಿಲೇ ಆಗ್ತಾನೆ ಬಂತು. ಸೊ ಬೇರೆಯವ್ರ ಕೈಲಿ ಕೊಟ್ಟು ಸರಿ ಮಾಡ್ಸೋಣ ಅಂತ ಹೇಳಿದರೆ ಯಾರು ನಂಬಬೇಕು ಅಂತಲೇ ಗೊತ್ತಾಗಲಿಲ್ಲ. ಹಾಗಾಗಿ ನಾನೇ ತಿಳಿದು ಒಂದಿಷ್ಟು ಜನ ಕೇಳಿಕೊಂಡು, ಸೊ ರಾಜುನು ಕೂಡ ಅವ್ರು ಬೇರೆ ಯೂಟ್ಯೂಬೆಲ್ಲ ನೋಡಿ ಆ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಮಾಡ್ತಾನೆ ಬಂದರು. ಅದೊಂದು ಲಾಸ್ಟಲ್ಲಿ ಏನಾಯಿತು ಅಂತ ಹೇಳಿದರೆ, ಸುಮಾರು ಸಲ ಹೇಳ್ಕೊಂಡಿದ್ದೆ ನಿಮ್ಮ ಹತ್ರ ನಾನು, ಏನು ಇನ್ಕಮ್ ಟ್ಯಾಕ್ಸ್ದು ಒಂದು ಫಾರ್ಮ್ ಫಿಲ್ ಮಾಡೋದು ಬರ್ತೈತಿ. ಸೊ ಆ ಫಾರ್ಮ್ ಫಿಲ್ ಮಾಡಬೇಕಾದ್ರೆ ಪ್ಯಾನ್ ಕಾರ್ಡನ್ನ ನಾವು ಪ್ರೂಫಿಗೆ ಕೊಡಬೇಕಾಗುತ್ತೆ. ಅಂದರೆ ನಾವೇ ಆ ಪರ್ಸನ್ನು ಅನ್ನೋಕ್ಕೋಸ್ಕರ ಪ್ಯಾನ್ ಕಾರ್ಡ್ ಕೇಳ್ತದದು. ಸೊ ಆ ಟೈಮಲ್ಲಿ ಏನಾಯಿತು, ಅದರಲ್ಲಿ ನೇಮು ಇದರಲ್ಲಿ ನೇಮು, ಸೊ ಅದು ಪ್ರಾಬ್ಲಮ್ ಆಗಿ ನಂದು 1 ಇಯರೇ ಆಗ್ಬಿಡ್ತು ನನ್ನ ಸ್ಯಾಲ್ರಿ ಬರೋದು. ಬಟ್ ಸರಿ ಮಾಡ್ಕೋಬೋದಾಗಿತ್ತು, ನನಗೆ ಕ್ಲಾರಿಫೈ ಸಿಕ್ತದು. ಇನ್ನು ಪ್ಯಾನ್ ಕಾರ್ಡ್ ನೇಮ್ ಚೇಂಜ್ ಮಾಡಿಸ್ಬೇಕಾಗಿತ್ತು, ಇಲ್ಲ ಬೇರೆ ಏನಾದ್ರು ಫರ್ದರ್ ನಾನು ಮಾಡಬೇಕಾಗಿತ್ತು. ಸೊ ಹಂಗಾಗಿ ಡಿಲೇ ಮಾಡ್ತಾ ಬಂದೆ. ಅರ್ಜೆಂಟ್ ಮಾಡಿಬಿಟ್ರೆ ಮತ್ತು ಒಂದು ಹೋಗಿ ಒಂದು ಏನಾದ್ರು ಆಗ್ಬಿಟ್ಟಿತ್ತು ಅಂಥೇಳಿ ರಾಜು ಬೈದರು, ನಿಂಗೆ ಯಾವಾಗ ಆಕತಿ ಅವಾಗ ಸುಮ್ಮ ಮಾಡ್ತಾಯಿರು ವಿಡಿಯೋನ, ಮುಂದೆ ಯಾವಾಗಾದರೂ ನೋಡೋಣ. ಸೊ ಆ ದುಡ್ಡಿಂದನೇ ಏನು ಈಗ ನಾವೇನು ಮನೆ ನಡೆಸ್ಬೇಕಾಗಿಲ್ಲ, ಹೆಂಗೋ ಹೋಗ್ತಾಯಿತ್ತಲ್ಲ, ಇರಲಿ ಬಿಡು, ಟೆನ್ಷನ್ ಮಾಡ್ಕೋಬೇಡ, ಸುಮ್ಮನೆ ವಿಡಿಯೋ ಮಾಡ್ತಾ ಹೋಗು ಅಂತ ಹೇಳಿದರು. ಸೊ ಹಂಗಾಗಿ ಹಾಗೆ ವಿಡಿಯೋ ಮಾಡ್ತಾನೇ ಹೋಗ್ತಾಯಿದ್ದೆ. ಸೊ ಮೊನ್ನೆ ಏನಾಯಿತು ಅಂತ ಹೇಳಿದರೆ, ಸುಮಾರು ಸಲ ಹೇಳ್ಕೊಂಡಿದ್ದೇನೆ, ನನ್ನ ಹೆಲ್ತ್ ಇಶ್ಯೂ ತುಂಬ ಆಯ್ತಲ್ಲ ಅನ್ನೋ ಕಾರಣಕ್ಕೆ ಅಮೌಂಟ್ ಬೇಕಾಗಿತ್ತು. ಸೊ ಇದೆಯಲ್ಲ, ಅದನ್ನೊಂದು ಸ್ವಲ್ಪ ಸರಿ ಮಾಡ್ಕೊಂಡು ತೊಗೊಂಡ್ರಾಯ್ತು ಅಂಥೇಳಿ ಆ ಟೈಮಲ್ಲಿ ಸರಿ ಮಾಡ್ಕೊಂಡು ತೊಗೊಂಡೆ. ಸೊ ನನಗೆ ಆವಾಗ ಹೆಲ್ಪ್ ಆಯಿತು, ಯೂಟ್ಯೂಬ್ ಪೇಮೆಂಟ್ ಅನ್ನೋದು ನನಗೆ ಆ ಟೈಮಲ್ಲಿ ಹೆಲ್ಪ್ ಆಯಿತು. ನಾನು ಆವಾಗಲೇ ವಿಡಿಯೋ ಮಾಡಬೇಕಾಗಿತ್ತು, ಬಟ್ ಹುಷಾರಿಲ್ಲದಕ್ಕೆ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಪೇಮೆಂಟ್ ಕೂಡ ಬಂತು, ಪೇಮೆಂಟ್ನ ನಾನು <laughs> ಯೂಸ್ ಕೂಡ ಮಾಡಿಕೊಂಡ್ರೂ ಆಯಿತು. ಬಟ್ ಲೇಟಾಗಿ ವಿಡಿಯೋ ನಾನು ಏನು ರೆಡಿ ಮಾಡಿಕೊಂಡು, ಸೊ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ನನಗೆ ಸುಮಾರು ಟೈಮ್ನೇ ಹಿಡಿದ್ಬಿಡ್ತು. ಈಗ ಹುಷಾರಾಗಿಯೇ ಒಂದು ವಾರ ಆಯಿತು, ಬಟ್ ಮಾಡೋಕ್ಕೆ ಆಗಿರಲಿಲ್ಲ ವಿಡಿಯೋನ. ಇರೋ ವಿಡಿಯೋಗಳನ್ನೇ ಎಡಿಟ್ ಮಾಡೋದು ಅದು ಇದು ಮಾಡ್ತಾಯಿದ್ದೆ. ನಿಮಗೆ ಗೊತ್ತಿತ್ತು ಮದುವೆ ಇದೆ ಅಂತ ಊರಿಗೆ ಸಹ ಹೋಗಿ ಬಂದೆ. ಸೊ ಊರಿಗೆ ಹೋಗಿ ಬರತ್ಲೇನೋ ಹುಷಾರಿಲ್ದಂಗೆ ಒಂದು ಸ್ವಲ್ಪ ಅನಿಸ್ಬಿಡ್ತು. ಹಾಗಾಗಿ ಇರೋ ವಿಡಿಯೋಗಳನ್ನ ಎಡಿಟ್ ಮಾಡಿ ಹಾಕ್ತಾಯಿದ್ದೆ. ಸೊ ಲೇಟಾಗಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ.
ಫೈನಲಿ ನನ್ನ ಯೂಟ್ಯೂಬ್ ಪೇಮೆಂಟ್ ನಾನು ತಗೊಂಡೆ, ತುಂಬ ಖುಷಿ ಆಯಿತು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡ್ಕೊತಾ ಇದ್ದೀನಿ. ಮತ್ತು ಯೂಟ್ಯೂಬ್ ಪೇಮೆಂಟ್ ಎಷ್ಟು ಬಂತು ಏನು ಅಂತ ಅಂದರೆ ನಂಗೆ ತಿಳಿದ ಮಟ್ಟಿಗೆ ಅಂತ ಹೇಳಿದರೆ ಸುಮಾರು ಜನ ಯೂಟ್ಯೂಬರ್ಸ್ ನೋಡಿದ್ದೀನಿ, ಅವರು ಪರ್ಟಿಕ್ಯುಲರ್ ಆಗಿ ಇಷ್ಟೇ ಅಮೌಂಟ್ ಬಂದಿದೆ ಅಂತ ಹೇಳಿ ಯಾರು ಎಲ್ಲೂ ಮೆನ್ಷನ್ ಮಾಡಿಲ್ಲ. ಬಟ್ ಅದು ಏನು, ಅದು ಯೂಟ್ಯೂಬಿನ ರೂಲ್ಸ್ ಇದೆಯೋ ಅಥವಾ ಏನೋ ಗೊತ್ತಿಲ್ಲ, ಸುಮಾರು ಜನ ಹಾಗೆ ಹೇಳೋರು, ಹೇಳಬಾರ್ದಂತೆ, ಹೇಳಬಾರ್ದು ಅನ್ನೋರು ಸುಮಾರು ಜನ ಹೇಳಿದರು. ಹಾಗಾಗಿ ನಾನು ಕೂಡ ಕೊಟ್ಟು ಅದ್ರ ಮುಖಾಂತರ ಏನಪ್ಪ ಅಂತ ಹೇಳಿದರೆ ನನಗೆ ಈಗ ಅನ್ನೋ ಆಸೆ ಭಾಳ ಐತಿ, ಬಟ್ ಆಗ್ತಾ ಇಲ್ಲ. ಅದು ತಗೊಂಡ್ರೆ ಚೆನ್ನಾಗಿರುತ್ತೆ, ತಗೊಳ್ಳೋಣ ಅನ್ನೋ ಆಸೆಗೋಸ್ಕರ ಆ ಎಕ್ಸಾಂಪಲ್ ಕೊಟ್ಟು ನಿಮ್ಮ ಜೊತೆ ನಾನು ಶೇರ್ ಮಾಡಿ ಆರಾಮಾಗಿ ಒಂದು ಪ್ಯೂವರ್ ಮೈಸೂರು ಸಿಲ್ಕ್ ಸೀರೆ ತಗೋಬೋದು ಅಂತ ಹೇಳಿದರೆ, ಈಗ Mysuru semi Mysuru silk, crepe Mysuru silk ಬಂದಿದೆಯಲ್ಲ, ಒಂದು 2.5 ಆದರೆ ಆರಾಮ್ ಒಂದು 3 ಸೀರೆ ಅಂತೂ. ಹಾಗಾಗಿ ನಾನು ಸ್ವಲ್ಪ ನನಗೆ ಬಂದಿರೋ ಯೂಟ್ಯೂಬ್ ಪೇಮೆಂಟ್ ಇಷ್ಟು ಬಂದಿದೆ, ಅದನ್ನು ಪೇ ಮಾಡ್ತಾರೆ ಅನಿಸುತ್ತೆ. ಫಾರ್ಮ್ ಒಂದು ನಾನು ಸಬ್ಮಿಟ್ ಮಾಡಿಬಿಟ್ಟಿದ್ರೆ 20, ಫಾರ್ ಎಕ್ಸಾಂಪಲ್ ಈ ಮೇ ತಿಂಗಳಲ್ಲಿ ನಿಮಗೆ $100 ಆಗ್ಬಿಟ್ರೆ ನೆಕ್ಸ್ಟ್ 11, 12 ತಾರೀಕಿಗೆ ಪೇ ಔಟ್ ಹಾಕ್ಬಿಡ್ತಾನೆ. 25 ಇಲ್ಲ 26 ಅಂದರೆ 21ಗೆ ಪೇ ಮಾಡಿ ಅದು ಜಮಾ ಆಗ್ಬಿಡ್ತೈತಿ. ಸೊ ಅದೇ ಥರನೇ ನನಗೂ ಒಂಥರ ಖುಷಿ ಆಯಿತು. ಸೊ ಹಾಗಾಗಿ ನಿಮ್ಮ ಜೊತೆ ಅದನ್ನು ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ನೊಂದು, ಯೂಟ್ಯೂಬಲ್ಲಿ ಮಾಡ್ಬೇಕು, ಯೂಟ್ಯೂಬ್ ವಿಡಿಯೋ ಮಾಡಬೇಕಾದ್ರೆ, ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದರೆ ಸುಮಾರು ಅದರಲ್ಲಿ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಇದೆ. ನನಗೆ ಇನ್ನೊಂದೇನೆಂದರೆ ನಾನು ಹೇಳ್ಕೊಳಕ್ಕೆ ನಾನು ಸುಮಾರು 2 ವರ್ಷದ ಹಿಂದೆನೇ ನಂದು ಮಾನಿಟೈಸೇಷನ್ ಓಪನ್ ಆಗಿದೆ. ಆ್ಯಕ್ಚುಲಿ ಲಾಸ್ಟ್ ಅಕ್ಟೋಬರ್ಗೂ ಅಲ್ಲ, ಅದ್ರ ಹಿಂದಿನ ಅಕ್ಟೋಬರ್ಗೆ ನನ್ನ ಮಾನಿಟೈಸೇಷನ್ ಓಪನ್ ಆಗಿರೋದು. ಅದು ಆ್ಯಕ್ಚುಲಿ 100, ಸಾರಿ 100 ಅಲ್ಲ, $10 ಆದಮೇಲೆ ಆ್ಯಡ್ಸನ್ಸ್ ಅಕೌಂಟ್ ಅಂತೇಳಿ ಗೂಗಲ್ ಪಿನ್ ಬರುತ್ತೆ ಅನ್ಸುತ್ತೆ ಮೇ ಬಿ. ನಂದು ಊರನ್ನ ಅಡ್ರೆಸ್ ಕೊಟ್ಟಿದ್ದು ಕೂಡ ಫಿಲ್ ಆಗಿ ನೆಕ್ಸ್ಟ್ ಸ್ಟೆಪ್ ಬಂತು. ನೆಕ್ಸ್ಟ್ ಸ್ಟೆಪ್ ಏನು ಬಂತಪ್ಪ ಅಂತ ಹೇಳಿದ್ರೆ $50 ಆದಮೇಲೆ ಅನಿಸುತ್ತೆ I think. ನಾನು ಇಷ್ಟು ಕ್ಲಾರಿಫೈ ಕೊಡ್ತೇನೆ ಅಷ್ಟೇ, ನಿಮಗೆ ಇನ್ನೂ ಡೀಟೇಲಾಗಿ ಕ್ಲಾರಿಫೈ ಬೇಕು ಅಂತ ಹೇಳಿದರೆ ಬೇರೆ ಯಾರ್ದಾದ್ರೂ ಯೂಟ್ಯೂಬಲ್ಲಿ ನೋಡಿದರೆ ಗೊತ್ತಾಗುತ್ತೆ.
ಆಗ್ಬಿಡ್ತು. ಸೊ ಹಂಗಾಗಿ ನನಗದು ಸ್ಟೆಪ್ ಬೈ ಸ್ಟೆಪ್ ಏನಾದಮೇಲೆ ಎಷ್ಟು ಡಾಲರ್ ಆದಮೇಲೆ ಏನು ಬರ್ತೈತಿ ಏನು ಅದು ನೆನಪಿಲ್ಲ ನನಗೆ. ಹಾಗಾಗಿ I think $10 ಆದಮೇಲೆ ಆ್ಯಡ್ಸೆನ್ಸ್ ಅಕೌಂಟ್ದು ಪಿನ್, ಗೂಗಲ್ ಪಿನ್ ಬರುತ್ತೆ ಅನ್ಸುತ್ತೆ ಮೋಸ್ಟ್ಲಿ ಮನೆಗೆ. ಅದಾದಮೇಲೆ $50 ಆದಮೇಲೆ ನಮ್ಮ ಅಕೌಂಟ್ ಏನೋ ಅಕೌಂಟ್ ಡೀಟೇಲ್ಸ್ ಎಲ್ಲ ಕೇಳುತ್ತೆ ಅನಿಸುತ್ತೆ. ಅದಾದಮೇಲೆ ಹತ್ತತ್ರ ಇನ್ನೇನು $100 ಆಯ್ತಪ್ಪ ಅಂದಾಗ ಏನು ಇನ್ಕಮ್ ಟ್ಯಾಕ್ಸ್ದು ಫಾರ್ಮ್ ಫಿಲ್ ಮಾಡೋದು ಬರುತ್ತೆ. ಸೊ ಅಷ್ಟೇ, ಅರ್ಜೆಂಟಲ್ಲಿ ಏನೂ ಮಾಡ್ಕೊಳಕ್ಕೆ ಹೋಗಬೇಡಿ, ಭಾಳ ಅಂದರೆ ಭಾಳ ಪ್ರಾಬ್ಲಮ್ ಆಗ್ಬಿಡ್ತೈತಿ. ಅದು ನಾವು ಬೇರೆಯವ್ರ ಕೈಲಿ ಬೈ ಸ್ಟೆಪ್ ನಿಜವಾಗ್ಲೂ ಅರ್ಥನೇ ಆಗಂಗಿಲ್ಲ. ಏನಾದರೂ ಮಾಡೋಕ್ಕೋದ್ರೆ ಏನಾದರೂ ಒಂದು ಪ್ರಾಬ್ಲಮ್ ಅಂದರೆ ಆ್ಯಡ್ಸೆನ್ಸ್ ಅಕೌಂಟ್ ಅನ್ನೋದು ಒಂದು ಬರ್ತೈತೆ ಅದ್ರೊಳಗೆ. ಅದಕ್ಕೆ ರಾಜು ನೋಡಿ ಅದೇನೇನು ಇರ್ತೈತೆ ಎಲ್ಲ ಸರಿ ಮಾಡ್ತಾಯಿದ್ರು. ಸೊ ಇದನ್ನು ಕೂಡ ನಾನು ಸರಿ ಮಾಡಿಕೊಂಡು ಪ್ಯಾನ್ ಕಾರ್ಡ್ನ ಅದಕ್ಕೆ ಅಟ್ಯಾಚ್ ಮಾಡಿದೆ. ಸೊ ಅದಾಗತ್ಲೇನೆ ಅದು ಕ್ಲಿಯರ್ ಆಗಿ ಸೊ ನನ್ನ ಅಮೌಂಟ್ ಕೂಡ ಬಂತು. ಅದನ್ನೇ ಏನೇ ಮಾಡಬೇಕು ಸ್ಟೆಪ್ ಬೈ ಸ್ಟೆಪ್ ನೀವು ಏನೇ ಮಾಡಬೇಕು ಅಂತ ಹೇಳಿದ್ರು ಸ್ವಲ್ಪ ಹುಷಾರಾಗಿ ಮಾಡಿ. ಯಾಕಂದರೆ ನಾನು ಮಾಡಿರೋ ತಪ್ಪು ನೀವು ಮಾಡ್ಕೊಂಬಿಟ್ರೆ ನನ್ನ ಥರನೇ ಎರಡೆರಡು ವರ್ಷ ಗಂಟ್ಲೆನೇ ಯಾರಾದರೂ ಗೊತ್ತಿದ್ದು ಮಾಡಿಸ್ಕೊಂಬಿಟ್ರೆ ಏನು ಪ್ರಾಬ್ಲಮ್ ಇಲ್ಲ. ಬಟ್ ನಾನು ಯಾರ ಕೈಲೂ ಕೊಡೋಕ್ಕೂ ಹೋಗಲಿಲ್ಲ, ಯಾರನ್ನೂ ಕೇಳೋಕ್ಕೂ ಹೋಗಲಿಲ್ಲ. ನೋಡೋಣ ಅದಾದಾಗಲೇ ಮಾಡಿದ್ರಾಯ್ತು ಅಂತೇಳಿ ನಾವು ಕೂಡ ಅದೊಂದು ಸ್ವಲ್ಪ ತಲೆ ಕೆಡ್ಸ್ಕೊಂಡು ಮಾಡಿಬಿಟ್ಟಿದ್ರೆ ನನಗೀಗ ಒಂದು ವರ್ಷನೇ ಆಗಿಬಿಡೋದು. ಒಂದು ಹಾಂ ಹತ್ತತ್ರ ಒಂದು ವರ್ಷ, ಲಾಸ್ಟ್ ಜೂನ್ಗೇ ಆಗಿದ್ದಲ್ಲ ನಂದು $100, ಈ ಜೂನ್ಗೆ ಒಂದು ವರ್ಷನೇ ಆಗ್ಬಿಡೋದು ನಾನು ಪೇಮೆಂಟ್ ತೊಗೊಂಡು. ಬಟ್ ನಾವು ಏನು ಮಾಡಿದ್ವಿ ಅಂದರೆ ನೋಡಿದ್ವಿ, ಒಂದು ಸಲ ಟ್ರೈ ಮಾಡಿದ್ವಿ, ಎರಡು ಸಲ ಟ್ರೈ ಮಾಡಿದ್ವಿ. ಬಟ್ ಅದು ಒಂಥರ ಹೆಡೇಕ್ ಅಂತ ಅನ್ಸಕೊಂಡ್ಬಿಟ್ಟು ಸರಿನೇ ಆಗ್ತಿರ್ಲಿಲ್ಲ. ಮತ್ತು ಅಪ್ಲೋಡಿಗೆ ಕೊಟ್ಟರೆ ಮಾರನೇ ದಿನ ಮತ್ತು ಅದು ರಿಜೆಕ್ಟ್ ಆಗೈತಿ ರಿಜೆಕ್ಟ್ ಆಗೈತಿ ಅಂತಲೇ ಪ್ರೂಫಿಗೆ ನಾನು ಮ್ಯಾರೇಜ್ ಸರ್ಟಿಫಿಕೇಟ್ ಕೂಡ ಕೊಟ್ಟೆ, ಬಟ್ ಅದು ರಿಜೆಕ್ಟ್ ಅಂತಲೇ ಬರ್ತಾಯಿತ್ತು. ಇನ್ನು ರಾಜುಗೆ ಅಂತ ಹೇಳಿದರೆ ನಾನು ಮಾಡಿದೆ ಒಂದೆರಡು ಸಲ, ರಾಜು ಕೂಡ ಮಾಡಿದಾಗ ಅವ್ನು ವರ್ಕ್ ಲೋಡಿಂದ ವರ್ಕಿಂದ ಬಂದು ಅವ್ನು ಟೆನ್ಷನ್ ತೊಗೊಂಡು ಮಾಡೋಕ್ಕಾಗ್ತಿರ್ಲಿಲ್ಲಲ್ಲ. ಸ್ಯಾಟರ್ಡೆ ಸಂಡೇ ಹಂಗೆ ನಾನು ಮಾಡಿಸ್ಕೊತಿದ್ದೆ ಅವನ ಜೊತೆಗೆ, ಏನೋ ಅದನ್ನು ಆ ಫಾರ್ಮ್ ಫಿಲ್ ಮಾಡೋದು ಎಲ್ಲ ನೋಡಿರಿ ಅಂತ ಕೊಡ್ತಿದ್ದೆ. ಅವರು ಏನು ಮಾಡಿದರು, ಈ ವೀಕ್ ಮಾಡಿದರು, ನೆಕ್ಸ್ಟ್ ವೀಕ್ ಮಾಡಿದರು, ಅದೆಲ್ಲ ಅದೇ ಥರನೇ ಪ್ರಾಬ್ಲಮ್ ಬರೋಕ್ಕೆ ಸ್ಟಾರ್ಟ್ ಆಯ್ತಲ್ಲ. ಬೇರೆಯವ್ರ ಯೂಟ್ಯೂಬ್ ನೋಡಿ ಅವ್ರು ಹೆಂಗೆ ಮಾಡೋದು ಅಂತ ಹೇಳ್ಕೊಟ್ಟಾಗ ಅವರಲ್ಲಿ ಇದ್ದಿದ್ದು ಆ ಸೆಟ್ಟಿಂಗ್ಸ್ ನಮ್ಮಲ್ಲಿ ಇರ್ತಿರ್ಲಿಲ್ಲ. ಸೊ ಏನಿದು ಹೀಗೆ ಅಂತ ಹೇಳಿ ನಾವು ವಿಚಾರ ಎಂಥ ಟೆನ್ಷನ್ ಆಗಿತ್ತು ಅಂದರೆ ಅದೊಂದು ಫಾರ್ಮ್ ನಾವು ಮೂವ್ ಮಾಡೋಕ್ಕೆ ಅಯ್ಯೋ ಬೇಡವೇ ಬೇಡ ಬಿಡು ಈ ನಮ್ನೆ ಹೆಡ್ಡೇಕಲ್ಲ ಅಂಥೇಳಿ ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ವಿ.
ಮಾಡ್ಕೊಂಡು ಬಿಟ್ಕೊಂಬಂದೆ. ನಾನು ವ್ಲಾಗ್ ಮಾಡೋದಾಗಲಿ ಎಲ್ಲದನ್ನು ನಾನು ಮಾಡೋದು ಏನೋ ಡಿಸ್ಕಂಟಿನ್ಯೂ ಮಾಡಿಬಿಟ್ಟಿದ್ದೆ. ಬಟ್ ಒಂದು ಸಲ ನಾನು ಯಾರನ್ನ ಕೇಳಿದೆ ಅಂದರೆ ಮಂಜುನಾಥ್ ಮತ್ತು ಮಂಜುನಾಥ್ ಅಣ್ಣ ಅಂತ ಹೇಳಿ. ಸೊ ಅವ್ರನ್ನ ಕೇಳಿದೆ, ಅವ್ರು ಏನು ಪ್ರಾಬ್ಲಮ್ ಇಲ್ಲ, ನೀವು ವಿಡಿಯೋ ಮಾಡ್ತಾ ಹೋಗಿ, ಅದೊಂದು ಅದು ನೇಮ್ ಅದರಲ್ಲೂ ನೇಮ್ ಚೇಂಜ್, ನೇಮು ಸೇಮ್ ಇರಬೇಕು, ಇದರಲ್ಲೂ ನೇಮ್ ಸೇಮ್ ಇರಬೇಕು, ಹಾಗಾದರೆ ಆ ಫಾರ್ಮು ಫಿಲ್ ಆಗುತ್ತೆ, ಸಬ್ಮಿಟ್ ಆಗುತ್ತೆ ಅಂತ ಹೇಳಿದರು. ಸೊ ಹಂಗಾಗಿ ನಾನು ಈಗಿಲ್ಲ ಅಂದರೂ ನೆಕ್ಸ್ಟ್ ಬಂದೇ ಬರುತ್ತೆ ಅಂಥೇಳಿ ವಿಡಿಯೋ ಮಾಡ್ತಾನೇ ಬಂದೆ. ಸೊ ಫೈನಲಿ ಕೂಡ ನಂದು ಈ ಥರ ಆರಾಮಾಗಿ ಒಂದು ಪೇಮೆಂಟ್ ತಗೊಂಡೆ. ಸೊ ನೆಕ್ಸ್ಟ್ ಪೇಮೆಂಟು ನೋಡೋಣ, ಇಷ್ಟರಲ್ಲೇ ತೊಗೋಬೋದು. ಕಂಟಿನ್ಯೂ ಆಗಿ ಮಾಡಿದರೆ, ನಾನು ಕಂಟಿನ್ಯೂ ಆಗಿ ಮಾಡಿದರೆ ನನಗೆ ಆ್ಯಕ್ಚುಲಿ ಸೆಕೆಂಡ್ ಪೇಮೆಂಟ್ ಕೂಡ ಇನ್ನೊಂದು 3 ಮಂತ್ಸಲ್ಲೆಲ್ಲ ಆಗಿಬಿಡೋದೋ ಏನೋ. ಬಟ್ ನಾನು ಈಗ ಆಲ್ರೆಡಿ 1 ಮಂತ್ ಮೇಲೇ ಆಯಿತು ನಾನು ಡಿಸ್ಕಂಟಿನ್ಯೂ ಮಾಡಿಬಿಟ್ಟಿದ್ದೀನಿ, ಆ್ಯಕ್ಟಿವೇ ಇರಲಿಲ್ಲಲ್ಲ. ಸೊ ಹಂಗಾಗಿ ನೋಡೋಣ ಸೆಕೆಂಡ್ ಪೇಮೆಂಟ್ ಯಾವಾಗ ಆಗುತ್ತೆ ಏನು ಅಂತ ಹೇಳಿ. ಸೊ ಈ ಪೇಮೆಂಟ್ ಬರೋಕ್ಕೆ ಕಾರಣನೇ ನೀವು. ಸೊ ನಿಮ್ಮಿಂದನೇ ನನಗೆ ಈ ಪೇಮೆಂಟ್ ಬರೋಕ್ಕೆ ಕಾರಣ ಆಗಿದ್ದು. ಸೊ ನನ್ನ ಬ್ಲಾಗಿಗೆ ನನಗೆ ನೀವು ಎಂಕರೇಜ್ ಮಾಡಿದಷ್ಟು ನನ್ನ ಕಾಮಿಡಿಗೆ ತುಂಬಾ ನೀವು ಸಪೋರ್ಟ್ ಮಾಡ್ತೀರ. ಸೊ ಹಂಗಾಗಿ ಆದಷ್ಟು ನನ್ನ ಬ್ಲಾಗ್ ಜೊತೆಗೆ ಸ್ವಲ್ಪ ಕಾಮಿಡಿಗಳು ಸಹ ನಾನು ಆ್ಯಡ್ ಮಾಡ್ತಾ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ನೀವು ಅದನ್ನು ತುಂಬ ಇಷ್ಟಪಡ್ತೀರಲ್ಲ ನನ್ನಿಂದ, ಹಾಗಾಗಿ ನಾನು ಸ್ವಲ್ಪ ಕಾಮಿಡಿಗಳು ಮತ್ತು ಬ್ಲಾಗ್ಗಳ್ನು ಮಾಡ್ತೀನಿ. ಸೊ ಇಷ್ಟು ದಿನ ಹೆಂಗೆ ಸಪೋರ್ಟ್ ಮಾಡಿದ್ರಿ ಹಂಗೆ ಮುಂದೂ ಕೂಡ ಸಪೋರ್ಟ್ ಮಾಡ್ತಾ ಹೋಗ್ರಿ. ಆದಷ್ಟು ಬ್ಲಾಗ್ಗಳು ಮತ್ತು ಈ ಕಾಮಿಡಿ ವಿಡಿಯೋಸ್ನ ಕೊಡ್ತಾ ಹೋಗ್ತೀನಿ. ಸೊ ನನ್ನ First ಪೇಮೆಂಟು ಸೊ ಯಾಕೆ ಲೇಟ್ ಆಯಿತು, ಸೊ ಎಷ್ಟು ಪೇಮೆಂಟ್ ಬಂತು ಏನು ಅಂತ ಹೇಳಿ ನಿಮಗೆ ನಾನು ಕ್ಲಾರಿಫೈ ಕೊಟ್ಟೇನಿ ಅಂತ ಅನ್ಕೊತೀನಿ. ಸೊ ಫರ್ದರ್ ಇನ್ಫಾರ್ಮೇಷನ್ ನಿಮಗೆ ಏನೇ ಬೇಕು ಅಂತ ಹೇಳಿದರು ಪ್ರತಿಯೊಂದು ಸಹ ಯೂಟ್ಯೂಬಲ್ಲಿ ಸಿಕ್ಕೇ ಸಿಗುತ್ತೆ. ಸೊ ನಿಮ್ಗೆ ಯಾವ ಪ್ರಾಬ್ಲಮ್ ಆಗಿರುತ್ತೆ, ನಿಮ್ಗೆ ಏನು ಇನ್ಫಾರ್ಮೇಷನ್ ಬೇಕೋ ಅದನ್ನ ಅಲ್ಲಿ ಟೈಪ್ ಮಾಡಿಬಿಟ್ರೆ ಅದ್ರ ಇನ್ಫಾರ್ಮೇಷನ್ ಫುಲ್ ಡೀಟೇಲ್ಸ್ ಸಿಕ್ಕೇ ಸಿಗುತ್ತೆ. ಇನ್ನೊಂದೇನಂತ ಹೇಳಿದರೆ, ನಾನು ಈ ವಿಡಿಯೋ ಮುಖಾಂತರ ಇನ್ನೂ ಒಬ್ಬರು ಜ್ಯೋತಿ ಮಂಗಳೂರು ಅಂತ ಹೇಳಿ ಅವರು ಕೂಡ ನನಗೆ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕೆ, ಯೂಟ್ಯೂಬ್ ಸ್ಟಾರ್ಟ್ ಅಂದ್ರೇ ನಾನು ಯಾವಾಗಲೂ ವಿಡಿಯೋ ಹಾಕೊತಾನೆ ಬರ್ತಿದ್ದೆ ಕಾಮಿಡೀಸ್ನ. ಬಟ್ ನನ್ನ ವ್ಲಾಗ್ ಮಾಡೋಕ್ಕೆ ನನಗೆ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಹೆಂಗೆ ಹೆಂಗೆ ಮಾಡ್ತಾ ಹೋಗಬೇಕು ವಿಡಿಯೋನ, ಮತ್ತು ನಾನು ಆ್ಯಕ್ಚುಲಿ ವಿಡಿಯೋಸ್ನೆಲ್ಲ ನಾನು ಪೋರ್ಟ್ರೇಟ್ ಅಂದರೆ ಉದ್ದ ಕ್ಯಾಮ್ರಾ ಹಿಡ್ಕೊಂಡೇ ಮಾಡ್ತಿದ್ದೆ. ಈ ಥರ ಲ್ಯಾಂಡ್ಸ್ಕೇಪಲ್ಲಿ ನಾನು ವಿಡಿಯೋ ಮಾಡ್ತಿರ್ಲಿಲ್ಲ. ಅವ್ರು ಅದೇ ಥರನೇ ಹೇಳಿದರು. ಸೊ ಈ ಥರ ಮಾಡ್ಬೇಕು ಯೂಟ್ಯೂಬಿನ ವಿಡಿಯೋನ ಅಂತ ಹೇಳಿ ಹೇಳಿದರು. ಆಮೇಲೆ ಅದಕ್ಕೆ ತಂಬ್ಲೈನು, ಟೈಟಲ್ಲು, ಸೊ ಈ ಪ್ರತಿಯೊಂದನ್ನು ಸಹ ಯಾವ ಥರ ಮಾಡೋದು ಏನು ಅಂತ ಎಲ್ಲ ಹೇಳ್ಕೊಟ್ರು. ಈ ವಿಡಿಯೋ ಮುಖಾಂತರ ನಾನು ಅವ್ರಿಗೂ ಕೂಡ ತುಂಬ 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 thanks ಅಂತ ಹೇಳ್ತೀನಿ ಜ್ಯೋತಿಯವರೇ. ಮತ್ತು ನಿಮ್ಮ ಎಲ್ಲರ ಸಪೋರ್ಟಿಂದನೇ ನಾನು ಈ ಪೇಮೆಂಟ್ ತಗೊಂಡಿರೋದು. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಫೈನಲಿ ನಾನು ಪೇಮೆಂಟ್ ತೊಗೊಂಡ್ಬಿಟ್ಟೆ. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸೊ ನಿಮಗೆ ನಾನು ನೆಕ್ಸ್ಟ್.
ವ್ಲಾಗಲ್ಲಿ ಸಿಗ್ತೀನಿ. ಸೊ ಇದೆಲ್ಲ ನಿಮ್ಮಿಂದ, ನಿಮ್ಮ ಸಪೋರ್ಟಿಂದ ಆಗಿರೋದು. ಸೊ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಹೀಗೆ ಇರಲಿ.